ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Chitguppa: ಶಿಕ್ಷಕರು ರಾಜಕೀಯಕ್ಕೆ ಹೆಚ್ಚು ಒತ್ತು ನೀಡದೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಎಂದು ರಾಜಪ್ಪ ಜಮದಾರ್ ತಿಳಿಸಿದರು. ವಿದ್ಯಾರ್ಥಿಗಳಲ್ಲಿ ವಿಜ್ಞಾನದ ಬಗ್ಗೆ ಆಸಕ್ತಿ ಒಡಮೂಡಿಸಲು ಕಲಿಕಾ ಮೇಳ ಸಹಾಯವಾಗಲಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಗುಡಾಳ್ ಪಟ್ಟಣದ ಸರ್ಕಾರಿ ಕನ್ಯಾ ಮಾದರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಮೂಹ ಸಂಪನ್ಮೂಲ ಕೇಂದ್ರ ಚಿಟಗುಪ್ಪ ಕನ್ನಡ ಮತ್ತು ಉರ್ದು ಹಾಗೂ ಉಡ್ಬಾಳಿವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಮಕ್ಕಳ ಕಲಿಕಾ ಹಬ್ಬ ಉದ್ಘಾಟಿಸಿ ಮಾತನಾಡುತ್ತಾ ತಿಳಿಸಿದರು. ಈ ಕಲಿಕಾ ಮೇಳ ವಿದ್ಯಾರ್ಥಿಗಳಿಗೆ ನೋಡಿ ತಿಳಿ ಮಾಡಿ ಕಲಿ ಕಲ್ಪನೆಗೆ ಸಹಾಯವಾಗಿದೆ. ವಿದ್ಯಾರ್ಥಿಗಳು ತಮ್ಮ ಪಠ್ಯಪುಸ್ತಕಗಳ ಕಲಿತ ವಿಷಯಗಳು ಕಲಿಕಾ ಮೇಳದಲ್ಲಿ ಪ್ರದರ್ಶಿಸಿದ್ದರು. ಅತ್ಯುತ್ತಮ ಮಾದರಿಗಳನ್ನು ಆಯ್ಕೆ ಮಾಡಿ ಜಿಲ್ಲಾ ಮಟ್ಟಕ್ಕೆ ಕಳುಹಿಸಲಾಗುವುದು ಎಂದರು. ಕಳೆದ ವರ್ಷ ಬೀದರ್ ಜಿಲ್ಲೆಯಲ್ಲಿಯೇ ಹುಮ್ನಾಬಾದ್ ತಾಲೂಕಾ ದ್ವಿತೀಯ ಸ್ಥಾನ ಪಡೆದಿದೆ. ಈ ವರ್ಷವೂ ಕೂಡ ರಾಜ್ಯದಲ್ಲೇ ಬೀದರ್ ಜಿಲ್ಲೆಯ ಚಿಟಗುಪ್ಪ ಹುಮ್ನಾಬಾದ್ ತಾಲೂಕಾ ಉತ್ತಮ ಫಲಿತಾಂಶ ಬರಲು ವಿದ್ಯಾರ್ಥಿಗಳು ಕಷ್ಟಪಟ್ಟು ಅಧ್ಯಯನ ಮಾಡಬೇಕೆಂದು ತಿಳಿಸಿದ್ದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ರಾಜಪ್ಪ ಜಮದಾರ್ ಮಾತನಾಡಿ, ಶಿಕ್ಷಕರು ರಾಜಕೀಯಕ್ಕೆ ಹೆಚ್ಚು ಒತ್ತು ನೀಡದೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲು ಹೆಚ್ಚಿನ ಪರಿಶ್ರಮ ವಹಿಸಲು ಮನವಿ ಮಾಡಿದ್ದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ರವೀಂದ್ರ ರೆಡ್ಡಿ ಮಾಲಿ ಪಾಟೀಲ್ ಮಾತನಾಡಿದ್ದರು. ಶಾಲೆಯ ಮುಖ್ಯ ಗುರುಗಳಾದ ಸುನೀತಾ ಹಮಿಲ್ಪುರ್ಕರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದರು. ಈ ಸಂದರ್ಭದಲ್ಲಿ ಸಮನ್ವಯ ಅಧಿಕಾರಿ ಪ್ರೀತಂ ಸಿಂಗ್ ಜಾಧವ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ಅಶೋಕ್ ಕುಮಾರ್ ಮಹೇಂದ್ರಕರ್, ಸಾವಿತ್ರಿಬಾಯಿ ಫೂಲೆ ಶಿಕ್ಷಕಿಯರ ಸಂಘದ ತಾಲೂಕಾಧ್ಯಕ್ಷೆ ಪ್ರಮೀಳಾ ರೆಡ್ಡಿ, ಬಿಆರ್ಪಿ ರಾಮುಲು, ಸಿಆರ್ಸಿಗಳಾದ ರಾಮಚಂದ್ರ, ನಾಜ್ಮೀನ್ ಸುಲ್ತಾನ್, ವಸೀಂ ಸುಲ್ತಾನ್, ಅಖಿಲ್ ಸೇರಿದಂತೆ ವಿವಿಧ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು. ನಂತರ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ರವಿಶೆಟ್ಟಿ ತಂಗ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಆ ಒಂದಕ್ಕೋಸ್ಕರ ಜಿಲ್ಲಾಧ್ಯಕ್ಷರು ಹುಮ್ನಾಬಾದ್ ತಾಲೂಕಿನ ಎಲ್ಲ ಅಧ್ಯಕ್ಷ ಒಂದು ನಮ್ಮ ಪದಾಧಿಕಾರಿಗಳು ಮಾಡಿದ್ರೆ ಅಂದ್ರೆ ನಮ್ಮವರೇ ಆಗ್ತಾರೆ ಅಂತ ಹೇಳಿ ಒಂದು ಸಹಾನುಭೂತಿ ತೋರಿಸಿ ಒಂದು ಜಿಲ್ಲೆಯ ಹೆಮ್ಮೆ ನಾಯಕರಂತ ನಮ್ಮ ರವೀಂದ್ರ ಮಾ- ಮಾಲಿ ಪಾಟೀಲ್ ಅವರೇ ಹಾಗೂ ಪ್ರೀತಮ್ ಸಿಂಗ್ ಜಾಧವ್ ಅವರೇ, ಮೇಳ ಅಧ್ಯಕ್ಷರು ಮತ್ತು ನಮ್ಮ ನಮ್ಮ ಸಂಘದ ಉಪಾಧ್ಯಕ್ಷರೇ ಹಾಗೂ ಟಿ ಎಲ್ ಸಿಯ ಒಂದು ಅಧಿಕಾರಿಗಳೇ ಹಾಗೂ ಬಿ ಆರ್ ಸಿ ಮತ್ತು ಸಿ ಆರ್ ಸಿ ಅವರೇ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, ಎಲ್ಲ ಶಿಕ್ಷಕ ಶಿಕ್ಷಕ ಬಾಂಧವರೇ ಮತ್ತು ಪತ್ರಕರ್ತ ಬಾಂಧವರೇ, ನನ್ನ ಮುದ್ದು ಮಕ್ಕಳೇ, ವಿಶೇಷವಾಗಿ ಚಿಟಗುಪ್ಪದಲ್ಲಿ ನಾವು ಮಾಡದೇ ಒಂದು ಕಾರ್ಯಕ್ರಮ ಮಾಡ್ತೇವೆ. ಆದರೆ ಹೋದ ಸಲ ಎರಡು ಸಲ ಹೇಳ್ದಲ್ಲ, ಹೋದ ಸಲ ಅದಕ್ಕಿಂತ ಪೂರ್ವದಲ್ಲಿ ಯಾರಿದ್ರು ಕೈ ಮಧ್ಯೆ ನಮ್ಮ ಇದ್ದರು ಅವ್ರಿಗೆ ಹೇಳ್ದೆ, ಏ ನಾನು ಕೂಡ ಎಲೆಕ್ಷನ್ ಇರುತ್ತೆ, ಏ ಅಪ್ಪ ನೀವು ಉಮ್ನಾ ತಾಲೂಕು ನಾನು ಚಿಟಗುಪ್ಪ ತಾಲೂಕು ಅಂತ ಹೇಳಿದ್ರು ನಾ ನೇರವಾಗಿ. ಆದ್ರೆ ಚಿಟಗುಪ್ಪ ಏನಿದೆ ಅಂತ ಗೊತ್ತಿಲ್ಲ ಅವ್ರಿಗೆ. ಅದಕ್ಕೆ ಚಿಟಗುಪ್ಪದಲ್ಲಿ ಯಾವ ಕ್ರಮದಲ್ಲಿ ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಒಂದು ಭೇದ ಭಾವ ಇಲ್ಲ, ಯಾವುದೇ ಕ್ರಮ ಅವ್ರಿಗೆ ಗೊತ್ತಿಲ್ಲ. ಅವ್ರು ಹೊಸದಾಗಿ ಬಂದಿರು, ಇಲ್ಲ ಬಂದು ಏನ್ ಮಾಡಿದ್ರು, ಏ ನಾನೇ ಎಲೆಕ್ಷನ್ ನಿಂದಿರ್ತೇನೆ ಏನಾದ್ರ ನಿಂದಿರಪ್ಪ ಅಂತ ಹೇಳ್ದ. ಆದರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ನನ್ನ ಒಂದು ಇಪ್ಪತ್ತೈದು ವರ್ಷದಲ್ಲಿ ಒಂದೇ ಒಂದು ಎರಡು ಪ್ರಾಬ್ಲಮ್ ಬೇರೆ ಆಗಿದ್ದಾವೆ. ಅದು ಕೂಡ ನನ್ನ ಅಧಿಕಾರಿಗಳು ಇಬ್ಬರು ಬಿ ಎಸ್ ಸಾಹೇಬರು ಬಿ ಎಸ್ ಸಾಹೇಬರು ಇದ್ದಾರೆ, ಅವರು ಗಮನಕ್ಕೆ ತಂದಿದ್ದಾರೆ. ಆದರೆ ಶಿಕ್ಷಕರಲ್ಲಿ ಇರೋದು ಭೇದ ಭಾವ ಹುಟ್ಟಿಸುವ ಅಂತ ವ್ಯಕ್ತಿಗಳು ಇಲ್ಲಿ ಸಿ ಆರ್ ಸಿ ಅವರು ಕೆಲಸ ಮಾಡಬಾರ್ದು. ಯಾಕಂದ್ರೆ ಎಲ್ಲ ಶಿಕ್ಷಕರು ಒಂದೇ ಗ್ರೂಪ್ನಲ್ಲಿ ಸೇರುವಂತ ಶಿಕ್ಷಕರು ಇರ್ತಾರೆ. ನಾವು ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಹೊರತು ರಾಜಕೀಯಕ್ಕೆ ಒತ್ತು ಕೊಡಬಾರ್ದು ಅಂತ ಬಯಸುತ್ತೇನೆ. ಇಲ್ಲಿ ನಾವು ಮ್ಯಾನೇಜ್ಮೆಂಟ್ ಟೀಚರ್ ಬಂದರು, ನಮ್ಮ ಸಿ ಆರ್ ಸಿ ಕ ಮತ್ತು ಉರ್ದು ಮತ್ತು ಕನ್ನಡ ಇಬ್ಬರು ಬಂದರು, ಮತ್ತು ಉಡುಬಾಳ್ ಸಿ ಆರ್ ಸಿ ಅವರು ಕೂಡ ಚಾರ್ಜ್ ಇದೆ. ಅವರು ಎಲ್ಲರೂ ಒಂದೇ ಕಡೆ ಕುಂತು ನಾವು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡಿಕೊಂಡು ಹೋಗಮ್ಮ ಅಂತ ಹೇಳಿದಾಗ ಅವ್ರು ಒಪ್ಕೊ ಒಪ್ಕೊಂಡ್ರು. ಅದರಂತೆ ಇಡೀ ನಮ್ಮ ಚಿಟಗುಪ್ಪ ತಾಲೂಕಲ್ಲಿ ಇದು ಬಿ ಎಸ್ ಸಾಹೇಬರು ಎಲ್ಲಿಗೂ ಹೋಗ್ಬರ್ಬೋದು, ಈ ಟೈಪ್ ಕ ಒಂದು ಕಾರ್ಯಕ್ರಮ ನಡಲಿಕ್ಕಿಲ್ಲ ಅನ್ನೋದು ನನ್ನ ಆಸೆ ಇದೆ. ಯಾಕಂದ್ರೆ ನಾವು ವಹಿಸ್ಕೊಳ್ತೇವೆ, ವಹಿಸ್ಕೊಂಡು ಜವಾಬ್ದಾರಿಯಿಂದ ಕೆಲಸ ಮಾಡ್ತೇವೆ. ಆ ಜವಾಬ್ದಾರಿಯನ್ನು ಒಳ್ಳೆಯ ಒಂದು ಪ್ರದರ್ಶನ ಮಾಡಿ ತೋರಿಸ್ತೇವೆ ಅಂತ ಹೇಳ್ತಾ, ಈ ಒಂದು ಮಕ್ಕಳ ಒಂದು ಕಲಿಕೆ ಹಬ್ಬದಲ್ಲಿ ಮಕ್ಕಳ ಪ್ರದರ್ಶನ ಮಾಡ್ತಾರೆ, ಒಂದು ಒಳ್ಳೆಯ ಪ್ರದರ್ಶನ ಮಾಡ್ತಾರೆ. ಶಿಕ್ಷಕರು ಕೂಡ ಅದನ್ನು ಆಲಿಸುತ್ತಾ ಒಂದು ಒಳ್ಳೆಯ ಒಂದು ಶಿಕ್ಷಕರು ಬೋಧನೆ ಮಾಡಿ ಆ ತರಗತಿಯನ್ನು ನೀಡುತ್ತಾರೆ ಅಂತ ಹೇಳ್ತಾ, ಯಾಕಂದ್ರೆ ಸಾಬರಿಗೆ ಸಮಯ ಇಲ್ಲ, ಬಿಲ್ ಬಿಲ್ ಸೈನವ.
ಆಕ್ಟಿವಿಟಿ ಬೇಸ್ ಮಾಡಿದಾಗ, ಚಟುವಟಿಕೆ ಬೇಸ್ ಮಾಡಿದಾಗ ಏನಪ್ಪ ಅಂದ್ರೆ ಹೆಚ್ಚು ಕಲಿಕೆ ಆಗ್ತದೆ. ಹಾಗಾಗಿ ನಮ್ಮ ಹುಮ್ನಾಬಾದ್ ತಾಲೂಕು ಇರ್ತಕ್ಕಂಥ ಎಲ್ಲ ಇಪ್ಪತ್ತೆರಡು ವಲಯಗಳಲ್ಲಿ ಇವತ್ತು ಮತ್ತು ನಾಳೆ ಎರಡು ದಿವಸ ಏನಪ್ಪ ಅಂದ್ರೆ ಈ ಒಂದು ಕಲಿಕಾ ಹಬ್ಬವನ್ನು ಹಮ್ಮಿಕೊಂಡಿದ್ದೇವೆ. ಇದ್ರ ಉದ್ದೇಶ ಏನಂದ್ರೆ ಮಕ್ಕಳಿಗೆ ಒಂದು ಆ, ಸ್ವಯಂ ಕ್ರಿಯೇಟಿವಿಟಿ. ಈ ನೋಡಿ, ನಾವು ಉಪಗ್ರಹ ಇದೆ ಮತ್ತು ನಾವು ಬಾಹ್ಯಾಕಾಶ ಬಿಡ್ತಕ್ಕಂಥ ಉಪಗ್ರಹ ಆಗ್ಬೋದು, ಚಂದ್ರಯಾನ ಆಗ್ಬೋದು, ಇವೆಲ್ಲಗಳನ್ನ ಮಾಡೆಲ್ಗಳನ್ನ ಮಾಡ್ತಾರೆ ಮಕ್ಕಳು. ಅಂದ್ರೆ ಈ ಸಣ್ಣ ಮಕ್ಕಳಿದ್ದಾಗ ವಿಜ್ಞಾನಿ ಮನೋಭಾವನೆ ಬರ್ತಕ್ಕಂಥದ್ದು. ಅಂದ್ರೆ ಸಣ್ಣ ವಿದ್ಯಾರ್ಥಿ ಇದ್ದಾಗ ಏನಪ್ಪ ಅಂದ್ರೆ ಒಬ್ಬ ವಿಜ್ಞಾನಿ ಯಾವಾಗ ಏನೆಲ್ಲ ಮಾಡಬೇಕು, ಪ್ರಾಕ್ಟಿಕಲ್ ಓರಿಯೆಂಟೆಡ್ ಬಹಳ ಮುಖ್ಯ ಇರ್ತದೆ. ನಾವು ನೋಡ್ತೀವಿ, ಗ್ರಾಮೀಣ ಮಕ್ಕಳು ಏನಪ್ಪ ಅಂದ್ರೆ ಉಸುಕ್ನಲ್ಲಿ ಮನೆ ಕಟ್ತಕ್ಕಂಥದ್ದು, ಮುಂದೆ ಅವ್ನು ಸಿವಿಲ್ ಇಂಜಿನಿಯರ್ ಆಗ್ಬೋದು. ಈಗ ನಾವು ಚಂದ್ರಯಾನ ನಾವು ಛತ್ರಿ ಮೂಲಕ ಹಲವಾರು ಪ್ರಾಕ್ಟಿಕಲ್ ಮೂಲಕ ಏನಪ್ಪ ಅಂದ್ರೆ ಮಕ್ಕಳು ಏನಪ್ಪ ಅಂದ್ರೆ ಪ್ರಯೋಗಾತ್ಮಕವಾಗಿ ಮಾಡ್ತಕ್ಕಂಥದ್ದು. ಅಂದ್ರೆ ಈ ಪ್ರಯೋಗಗಳ ಮೂಲಕ ಏನಪ್ಪ ಎಷ್ಟು ನಾವು ಪ್ರಯೋಗ ಹೆಚ್ಚು ಮಾಡ್ತೀವಿ ಅಷ್ಟು ಮಗುವಿಗೆ ಆ ವಿಷಯ ಪ್ರಬುದ್ಧಿ ಹೆಚ್ಚಾಗ್ತದೆ, ವಿಷಯದ ಜ್ಞಾನ ಹೆಚ್ಚಾಗ್ತದೆ. ಹಾಗಾಗಿ ಏನಪ್ಪ ಅಂದ್ರೆ ನಾವು ಗಮನಿಸ್ಬೇಕು ಏನಂತಂದ್ರೆ ವಿದ್ಯಾರ್ಥಿಗಳು ಪ್ರಾಕ್ಟಿಕಲ್ಗೆ ಹೆಚ್ಚು ಒತ್ತು ಕೊಡ್ಬೇಕು ಶಿಕ್ಷಕರು. ಅಂದ್ರೆ ಮಗುವಿಗೆ ಏನಪ್ಪ ಅಂದ್ರೆ ನಾವು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಅನ್ನ ಕಲಿಕೆ ಮಾಡ್ಬೇಕು ಮಗುವಿಗೆ. ಅಂದಾಗ ಮಾತ್ರ ವಿದ್ಯಾರ್ಥಿ ಏನ್ ಮಾಡ್ತಾನೆ, ಹೆಚ್ಚಾಗಿ ಆ, ಸಾಧನೆ ಮಾಡ್ತಾನೆ. ಈಗ ನಾವು ನೋಡ್ತೀವಿ, ಗ್ರಾಮೀಣ ಮಟ್ಟದಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಸಸ್ಯಶಾಸ್ತ್ರ ಇವುಗಳಿಗೆ ಏನಪ್ಪ ಅಂದ್ರೆ ಮೂಲಭೂತ ವಿಜ್ಞಾನಗಳು. ಈಗ ನಾವು ಇನ್ಸ್ಪೈರ್ ಅಂತ ಕರಿತೀವಿ ನಾವು ಗ್ರಾಮೀಣ ಮಕ್ಕಳಿಗೆ ಏನಪ್ಪ ಅಂದ್ರೆ ಟಿ ಎಲ್ ಎಂ ಮಾಡ್ತಕ್ಕಂಥದ್ದು. ವಿಜ್ಞಾನ ಮಕ್ಕಳು ಸಿಕ್ಸ್ ಟು ಟೆಂತ್ ಮಕ್ಕಳು ಏನಪ್ಪ ಅಂದ್ರೆ ಆ ಟಿ ಎಲ್ ಎಂ ತಯಾರು ಮಾಡಿ ನಮ್ಮ ಹುಮ್ನಾಬಾದ್ನಲ್ಲಿ ಕೂಡ ನಮ್ಮ ಹಲವಾರು ವಿದ್ಯಾರ್ಥಿಗಳು ಆಲ್ ಇಂಡಿಯಾ ಬಂದಿದ್ದಾರೆ. ನಮ್ಮಲ್ಲಿ ನಿರ್ಣ ನಿರ್ಣ ಕನ್ಯಾ ಶಾಲೆ ಬಾಲಕಿಯರು ಏನಪ್ಪ ಅಂದ್ರೆ ಆಲ್ ಇಂಡಿಯಾ ಲೆವೆಲ್ ಕೂಡ ಏನಪ್ಪ ಅಂದ್ರೆ ಇನ್ಸ್ಪೈರ್ಡ್ ಎಕ್ಸಿಬಿಷನ್ ಮಾಡಿದ್ದಾರೆ. ನಮ್ಮಲ್ಲಿ ರಾಜ್ಯ ಮಟ್ಟದಲ್ಲಿ ಬಹಳಷ್ಟು ಮಕ್ಕಳು ಏನಪ್ಪ ಅಂದ್ರೆ ವಿಜ್ಞಾನ ಮಾಡೆಲ್ಗಳು ಮತ್ತೆ ಬಾಹ್ಯಾಕಾಶ ಮಾಡೆಲ್ಗಳು ಮತ್ತೆ ಸೋಲಾರ್ ಸಿಸ್ಟಮ್ ಬಗ್ಗೆ ಹಲವಾರು ಏನಪ್ಪ ಅಂದ್ರೆ ಮಾಡೆಲ್ಗಳು, ಮಾದರಿಗಳು ಏನಪ್ಪ ಅಂದ್ರೆ ಮತ್ತೆ ಚಿತ್ರ ಬಿಡಿಸೋ ಬಗ್ಗೆ, ಬಹುಶಃ ನಿಮ್ಗೆಲ್ಲ ಚಿತ್ರ ಬಿಡಿಸೋ ಬಗ್ಗೆ, ನಿಮ್ಮ ಈ ವೋಟರ್ ಎಲೆಕ್ಷನ್ ಪ್ರಚಾರ ಬಗ್ಗೆ, ಅವೇರ್ನೆಸ್ ಬಗ್ಗೆ ಏನಪ್ಪ ಅಂದ್ರೆ ನಮ್ಮ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಾಗಿ ಇವೆಲ್ಲ ಉದ್ದೇಶ ಅಂದ್ರೆ ಮಕ್ಕಳು ಏನಪ್ಪ ಅಂದ್ರೆ ತಮ್ಮ ಇರ್ತಕ್ಕಂಥ ಕ್ರಿಯೇಟಿವಿಟಿನ, ಅಂದ್ರೆ ವಿಶೇಷವಾದಂತಹ ಅಭಿವ್ಯಕ್ತ ಸಾಮರ್ಥ್ಯಗಳನ್ನ ಹೊರಹಾಕ್ತಕ್ಕಂಥ ಅವಕಾಶ ಇದೆ. ಎಲ್ಲ ಶಿಕ್ಷಕರು ಏನಪ್ಪ ತಾಳ್ಮೆಯಿಂದಿದ್ದು ಮಕ್ ಜಡ್ಜಸ್ ಅವರು, ನಿರ್ಣಾಯಕರು ಏನಪ್ಪ ಅಂದ್ರೆ ಸರಿಯಾಗಿ ನಿರ್ಣಯವನ್ನು ಮಾಡಿ ಮಕ್ಕಳು ಯಾರು ಚೆನ್ನಾಗಿ ಮಾಡಿದ್ದಾರೆ, ಯಾವ ವಿದ್ಯಾರ್ಥಿ ಶಾಲೆ ಮಕ್ಕಳು ಇರ್ತವೆ, ಅವ್ರಿಗೆ ಒಳ್ಳೆ ಗುಣಮಟ್ಟ ಯಾರು ಚೆನ್ನಾಗಿ ಮಾಡಿದ್ದಾರೆ ಮತ್ತು ಅವ್ರು ಏನು ತುಂಬಾ ವಿಶಿಷ್ಟವಾದಂತ ಕ್ರಿಯೇಟಿವಿಟಿ ಮಾಡಿದ್ದಾರೆ, ಅವ್ರಿಗೆ ಆಯ್ಕೆ ಮಾಡ್ಕೊಡ್ಬೇಕು. ಅವ್ರಿಗೆ ಬಹುಮಾನ ಇದೆ, ಅವರಿಗೆ ವಿಶೇಷವಾದ ಕ್ಯಾಶ್ ಕೂಡ ಕೊಡ್ತಾರೆ. ಹಾಗಾಗಿ ಎಲ್ಲ ಬಂದಂತ ಶಿಕ್ಷಕರು ಏನಪ್ಪ ಅಂದ್ರೆ ಸರಿಯಾಗಿ ನಿರ್ಣಯವನ್ನು ಮಾಡಿ ಮಾಡ್ಬೇಕಂತ ಹೇಳ್ತಾ, ಈಗ ನಾವು ಹುಮ್ನಾಬಾದ್ ತಾಲೂಕಾ ಎಸ್ ಎಲ್ ಸಿ ಅಲ್ಲಿ ನೋಡ್ತೀವಿ ನಾವು, ಹುಮ್ನಾಬಾದ್ ಚಿಟಗುಪ್ಪ ಎರಡು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನ ಇದೆ. ಅತಿ ಹೆಚ್ಚು ಟೆಂತ್ ಅಲ್ಲಿ ಲಾಸ್ಟ್ ಅದಕ್ಕಿಂತ ಮೊದಲು ಏನಪ್ಪ ಅಂದ್ರೆ ಎರಡು ಮೂರು ರ್ಯಾಂಕ್ ಕನ್ನಡ ರ್ಯಾಂಕ್ ವಿದ್ಯಾರ್ಥಿ ಬಂದರು. ಹತ್ತನೇ ರಾಜ್ಯಕ್ಕೆ ಐದನೇ ರ್ಯಾಂಕ್ ಮತ್ತು ಎಂಟನೇ ರ್ಯಾಂಕ್ ಬಂದರು. ಈ ವರ್ಷ ಕೂಡ ನಮ್ ಗುರಿ ಇದೆ. ಈ ವರ್ಷ ವೆಬ್ ಕಾಸ್ಟಿಂಗ್ ಇದ್ರು ಕೂಡ ಎಲ್ಲ ಮಕ್ಕಳು ಏನಪ್ಪ ಅಂದ್ರೆ ಎಲ್ಲ ಕಡೆ ನಡೆದಿವೆ ವಿಶೇಷ ಕ್ಲಾಸ್ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಅವಧಿಯಲ್ಲಿ. ಮತ್ತು ಸಂಡೇ ಸಂಡೇ ಕೂಡ ಏನಪ್ಪ ಅಂದ್ರೆ ಹಾಫ್ ಡೇ ವಿಶೇಷ ಕ್ಲಾಸ್ ನಡೆದಿವೆ. ಗವರ್ಮೆಂಟ್ ಮತ್ತು ಏಳು ಎಲ್ಲ ಕಡೆ ನಡೆದಿವೆ. ಮತ್ತು ಶನಿವಾರ ಹಾಫ್ ಡೇ ಈ ರೀತಿಯಲ್ಲಿ ವಿಶೇಷ ಕ್ಲಾಸ್ ಮಾಡಿದ್ದೇವೆ. ಎಲ್ಲ ಮಕ್ಕಳು ಕ್ವಿಜ್ ಮಾಡ್ತಕ್ಕಂಥದ್ದು ಮತ್ತು ಫೋನಿನ ಕಾರ್ಯಕ್ರಮ ಮೂಲಕ ದತ್ತು ಮಕ್ಕಳನ್ನ ದತ್ತು ತಗೊಂಡು ಓದಿಸ್ತಕ್ಕಂಥ ವ್ಯವಸ್ಥೆ, ಈ ರೀತಿಯಾಗಿ ಹಲವಾರು ಇಪ್ಪತ್ತು ವರ್ಷ ಕಾರ್ಯಕ್ರಮ ಮೂಲಕ ಏನಪ್ಪ ಅಂದ್ರೆ ಎಸ್ ಎಲ್ ಸಿ ಪರೀಕ್ಷೆ ನಡೀತದೆ ಮಾರ್ಚ್ ಇಪ್ಪತ್ತೊಂದಕ್ಕೆ. ನಾವೆಲ್ಲ ರೆಡಿ ಆಗಿದೆ ಅಂತ ಹೇಳ್ತಾ, ಈಗಾಗಲೇ ಪಿ ಯು ಸಿ ಎಕ್ಸಾಮ್ ನಡೆದಿವೆ. ಅದಕ್ಕೆ ನಾನು ರೂಟ್ ಆಫ್ ಸರ್ ಅದಕ್ಕೆ ಲೇಟ್.